ಗಗನಚುಕ್ಕಿ ಜಲಪಾತೋತ್ಸವ. ಎಷ್ಟೊಂದು ಜಲಪಾತದಲ್ಲಿ ನೀರಿನ ಉತ್ಸವ ಮೆರವಣಿಗೆಯಾಗಿ ನಡೀತಾ ಇದೆ ನೋಡಿ. ಸಹಸ್ರಾರು ಜನರು ಇವತ್ತು ಭಾನುವಾರವಾದ್ರಿಂದ ನೂರಾರು ಜನರು ನೋಡಿ. ಮಗುವನ್ನು ಎತ್ಕೊಂಡು ಬಂದಿದ್ದಾರೆ, ಪಾಪುವನ್ನು ಎತ್ಕೊಂಡು ಬಂದಿದ್ದಾರೆ. ಇಲ್ಲಿ ಐ ಪಾಪು, ಇಲ್ಲಿ ಆಯ್ ಮಾಡೋ, ಆಯ್ ಮಾಡೋ, ಆಯ್ ಮಾಡೋ, ಇಲ್ಲಿ ಆಯ್ ಮಾಡೋ. ನೋಡಿ, ಇವರು ಇಂಗ್ಲಿಷ್ನವರು ಕೂಡ ಇವರು ಬಂದಿದ್ದಾರೆ, ಇವರು ಎಲ್ಲ ಬಂದಿದ್ದಾರೆ. ಎಷ್ಟೊಂದು ರುದ್ರ ರಮಣೀಯ ದೃಶ್ಯ ಇವತ್ತು ಗಗನಚುಕ್ಕಿ ಜಲಪಾತ ಉತ್ಸವ. ನೂರಾರು ಜನ ಇವತ್ತು ಇಲ್ಲಿ ಕಣ್ತುಂಬಿಕೊಳ್ಳಿಕ್ಕಾಗಿ ಬರ್ತಾ ಇದ್ದಾರೆ. ಭಾನುವಾರ ಇವತ್ತು, ಆದ್ರಿಂದ ಇದೊಂದು ದೃಶ್ಯವನ್ನು ನಿಮಗೆ ತೋರಿಸೋಣ ಅಂತೇಳಿ ಸುಮ್ಮನೆ ಹಾಗೆ ಒಂದು ಲೈವ್ ಬಂದಿದ್ದೀವಿ. ಬಹಳ ಆನಂದ, ರುದ್ರ ರಮಣೀಯ. ಬಿಡುವಿದ್ರೆ ದಯಮಾಡಿ ಎಲ್ಲರೂ ಬಂದು ನೋಡ್ಕೊಂಡು ಬನ್ನಿ. ಎಷ್ಟೊಂದು ಮೈದುಂಬಿ ಹರಿತಾ ಇದೆ ಕಾವೇರಿ ತಾಯಿ, ಮೈದುಂಬಿ ಹರಿತಾ ಇದ್ದಾರೆ ಕಾವೇರಿ ತಾಯಿ. ರುದ್ರ ರಮಣೀಯ ದೃಶ್ಯ. ಆ ಭಾಗದಲ್ಲಿ ಶಿಂಷ ಮಾರಮ್ಮನ ದೇವಸ್ಥಾನ ಅದು. ಮನಮೋಹಕ ದೃಶ್ಯ. ನಿಮ್ಗೇನಾದ್ರೂ ಬಿಡುವಿದ್ರೆ ರಜಾ ಇದ್ದಾಗ ನಿಮ್ಮ ಫ್ಯಾಮಿಲಿ ಸಮೇತ ಈ ಗಗನಚುಕ್ಕಿ ಸ್ಥಳಕ್ಕೆ ಬನ್ನಿ. ಜಲಪಾತ ನೋಡಿ, ಉಕ್ಕಿ ಹರಿತಾ ಇದ್ದಾಳೆ. ಹಾಲ್ ಹಾಲ್ ನೊರೆ ಆಗಿ ಉಕ್ಕಿ ಹರಿತಾ ಇದೆ. ಹಾಲ್ ನೊರೆ ಹಾಲ್ ನೊರೆ ಆಗಿ ಉಕ್ಕಿ ಹರಿತಾ ಇದೆ. ಆಹಾ, ರಮಣೀಯವಾದ ದೃಶ್ಯ. ಇವತ್ತು ಭಾನುವಾರವಾದ್ರಿಂದ ಬಹಳ ವಿಶೇಷವಾಗಿ ಎಲ್ಲ ಕುಟುಂಬ ಸಮೇತರಾಗಿ ಇವತ್ತು ಓಹೋ ರಮಣೀಯವಾದ ದೃಶ್ಯ ನೋಡಿ. ಹಾಲ್ ನೊರೆಯಾಗಿ ಹರಿತಾ ಇದೆ ಕಾವೇರಿ ಮಾತೆ.
ಇಂಥ ರಮಣೀಯವಾದ ದೃಶ್ಯವನ್ನ ಕಣ್ತುಂಬಿಕೊಳ್ಳೋದು ಒಂದು ನಿಜವಾಗ್ಲೂ ಜೀವನದ ಒಂದು ಸಂತೋಷದ ಕ್ಷಣ. ಎಷ್ಟೊಂದು ವಿಶೇಷವಾಗಿ ನೋಡಿ, ಹಾಲ್ನೊರೆಯ ಹಾಗೆ ಹರಿತಾ ಇದ್ದಾಳೆ ಕಾವೇರಿ. ಎಲ್ಲ ಪ್ರಕೃತಿ ಪ್ರಕೃತಿ ಇದೆಲ್ಲ. ಗಗನಚುಕ್ಕಿ ಮೇಲಿಂದ ನೋಡಿದ್ರೆ ಕಾಮನ ಬಿಲ್ಲು ಕಾಣಿಸ್ತದೆ. ಆ ನೀರಿನ ರಭಸಕ್ಕೆ ಕಾಮನ ಬಿಲ್ಲು ನೋಡಿ, ಎಷ್ಟೊಂದು ಸಹಸ್ರಾರು ಜನ ಬರ್ತಾ ಇದ್ದಾರೆ. ನಾನು ನಿಮ್ಮ ಪ್ರೀತಿಯ ಯರಹಳ್ಳಿ ಪುಟ್ಟಸ್ವಾಮಿ. ಇವತ್ತು ನಾನು ಕುಟುಂಬ ಸಮೇತರಾಗಿ ಈ ರಮಣೀಯವಾದ ದೃಶ್ಯವನ್ನು ನೋಡಕ್ ಬಂದಿದ್ದೀವಿ. ಮಹದೇಶ್ವರ ದೇವಸ್ಥಾನದಲ್ಲಿ ದರ್ಶನ ಮುಗಿಸಿ ಈಗ ಇಲ್ಲಿ ಗಗನಚುಕ್ಕಿಯನ್ನ ನೋಡಕ್ ಬಂದಿದ್ದೀವಿ. ನೀವು ಕೂಡ ನೋಡಿ ಕಣ್ ತುಂಬಿಕೊಳ್ಳಿ. ಅದ್ಭುತವಾದ ರಮಣೀಯವಾದ ದೃಶ್ಯ. ಎಲ್ಲಿ ಹೋಯ್ತೀಯ? ಕೆಳಗ ಇಲ್ಲ ಊರ್ಗ? ಧನ್ಯವಾದಗಳು ಎಲ್ಲ ನನ್ನ ಫೇಸ್ಬುಕ್ ಸ್ನೇಹಿತರಿಗೆ ನಮಸ್ಕಾರ. ನೀವು ಕೂಡ ಬನ್ನಿ, ಈ ರಮಣೀಯವಾದ ದೃಶ್ಯವನ್ನ ಒಮ್ಮೆ ನೋಡಿ ಕಣ್ತುಂಬಿಕೊಳ್ಳಿ. ಸಮಯ ಇದ್ದಾಗ ದಯಮಾಡಿ ಬನ್ನಿ.